ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಸಾಪುರ ಕೆರೆಯನ್ನು ಬಲ್ದೊಟ ಕಂಪನಿ ಆಕ್ರಮಿಸಿರುವುದನ್ನ ಖಂಡಿಸಿ ದನ ಕುರಿ ಸಮೇತ ಹೋರಾಟಕ್ಕಿಳಿದ ರೈತರು ಮತ್ತು ಹೋರಾಟಗಾರರು. ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದನ ಕುರಿ ಸಾಕಾಣಿದಾರರು ಹಾಗೂ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿಯ ಮುಖಂಡರು ದನ ಕುರಿಗಳ ಸಮೇತ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಸಾರ್ವಜನಿಕರಿಗೆ ಮತ್ತು ದನ ಕುರಿಗಳಿಗೆ ಬಸಾಪುರ ಕೆರೆಯನ್ನು ಮುಕ್ತವಾಗಿ ಉಪಯೋಗಿಸಲು ಕೋರ್ಟ್ ಆದೇಶವಿದ್ದರೂ ಬಿಎಸ್ಪಿಎಲ್ ಬಲ್ದೊಟ ಕಂಪನಿ ಮತ್ತು ಅದರ ಸೆಕ್ಯೂರಿಟಿ ಗಾರ್ಡ್ಗಳು ತಡೆದು ಸಾರ್ವಜನಿಕರನ್ನು, ದನ ಕುರಿಗಳನ್ನು ಗೇಟ್ನಲ್ಲಿ ತಡೆದು ಹೊರಹಾಕುತ್ತಿದ್ದಾರೆ. ಕುರಿಗಾಯಿಗಳು ಮತ್ತು ರೈತರು ತಮ್ಮ ದನಕರುಗಳನ್ನು ಕೆರೆಯಲ್ಲಿ ನೀರು ಕುಡಿಸಲು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಕಂಪನಿ ಒಳಗೆ ಹೋಗಲು ಮನವಿ ಸಲ್ಲಿಸಲಾಗಿತ್ತು. ಕಂಪನಿಗಳು ಭೂಮಿಯನ್ನ ನುಂಗಿ, ಕೆರೆಗಳನ್ನ ನುಂಗಿ ಅಲ್ಪ ಸ್ವಲ್ಪ ಜನ ಜಾನುವಾರುಗಳಿಗೆ ದಾರಿಗಳನ್ನು ಬಂದ್ ಮಾಡಿ ಸರ್ವಾಧಿಕಾರಿಗಳಂತೆ ವರ್ತಿಸುತ್ತಿದೆ. ಕೊಪ್ಪಳ ತಾಲೂಕಿನಲ್ಲಿ ಬೀಡು ಬಿಟ್ಟಿರುವ ಕಂಪನಿಗಳ ಅಟ್ಟಹಾಸ ಹೇಳತೀರದಲ್ಲೂ ಬಾಯಿ ಇಲ್ಲದ ದನಕುರಿಗಳು ಕಂಪನಿ ಬಿಡುವ ಧೂಳು ಹೊಗೆ ಮೇವಿನ ಮೇಲೆ ಬಿದ್ದು ಅದನ್ನು ತಿಂದಂತ ಹಸುಗಳು ಕುರಿಗಳು ದಿನನಿತ್ಯ ಸಾವನ್ನಪ್ಪುತ್ತಿವೆ. ನದಿ ತೀರಕ್ಕೂ ಮತ್ತು ಹುಲ್ಲುಗಾವಿನ ಪ್ರದೇಶಕ್ಕೆ ಹೋಗಲು ಕಂಪನಿಗಳು ತಮ್ಮ ಕಾಂಪೌಂಡ್ ನಿರ್ಮಾಣ ಮಾಡಿ ರೈತರ ಭೂಮಿಯನ್ನು ಆಕ್ರಮಿಸಿಕೊಂಡಿವೆ. ಇಂತಹ ಸಂದರ್ಭದಲ್ಲಿ ಬಸಾಪುರ ಕೆರೆಯನ್ನು ಸಾರ್ವಜನಿಕರಿಗೆ, ದನ ಕುರಿಗಳಿಗೆ ನೀರು ಉಪಯೋಗಿಸಲು ಮುಕ್ತವಾಗಿ ಇಡಬೇಕೆಂಬ ಹೈಕೋರ್ಟ್ ಆದೇಶವಿದ್ದರೂ ಏಕಪಕ್ಷೀಯವಾಗಿ ಕಾಂಪೌಂಡ್ ಕಟ್ಟಿಕೊಂಡು ಸೆಕ್ಯೂರಿಟಿ ಗಾರ್ಡ್ಗಳ ಮುಖಾಂತರ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡಲಾಗುತ್ತಿದೆ. ಇದನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ 40,000ಕ್ಕೂ ಹೆಚ್ಚು ದನ ಕುರಿಗಳನ್ನ ಕಂಪನಿ ಮುಂದೆ ನಿಲ್ಲಿಸಿ ಬೃಹತ್ ಪ್ರತಿಭಟನೆಗೆ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿ ಕರೆ ನೀಡಿದೆ. ಸಮಿತಿ ಮುಖಂಡರಾದ ಅಲ್ಲಮಾ ಪ್ರಭು ಬೆಟ್ಟದೂರ್, ಕೆಬಿ ಗೋನಾಳ್, ಶರಣು ಗಡ್ಡಿ, ಮಂಜುನಾಥ್ ಗೊಂಡಬಾಳ, ಬಸವರಾಜ್ ಶೀಲವಂತರ್, ಎಸ್ಎ ಗಫಾರ್, ಕಾಶಪ್ಪ ಚಲುವಾದಿ, ಶರಣು ಶೆಟ್ಟರ್, ಮಖಬುಲ್ ಮಂಗಳೇಶ್ ರಾಥೋಡ್, ಹನುಮಂತ ಕಟಗಿ, ಗಾಳೆಪ್ಪ ಮುಂಗೋಲಿ, ಮುದುಕಪ್ಪ ಮೇಸ್ತ್ರಿ, ಭೀಮೇಶ್ ಕಲಿಕೇರಿ, ಕನಕಪ್ಪ ಇಂದ್ರಗಿ 500ಕ್ಕೂ ಹೆಚ್ಚು ದನ ಕುರಿಗಳನ್ನ ಹೋರಾಟಕ್ಕೆ ಕರೆತರಲಾಗಿತ್ತು.
ಕಟ್ ಮಾಡ್ರಿ ಅವು. ಕಟ್ ಮಾಡ್ರಿ. ಹೋಗ್ರಿ ಹೋಗ್ರಿ ಹೋಗ್ರಿ. ಸರ್ ಸರ್ ಸರ್, ನಡಿ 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 ನಡಿ.
ಮೊದಲು ದನಗಳನ್ನು ಹೊಡಿ. ಸರಿ ಸರ್.
ಮನುಷ್ಯರ ಹಾಳಾಗೋದು, ದನಕ್ಕ ಇಲ್ಲ.
ಮೊದಲು ದನಗಳನ್ನು.
ನ್ಯಾಯವಾಗಿ ಕೆಲಸ ಮಾಡಿ ಪ್ಲೀಸ್.
ನಾವು ನ್ಯಾಯವಾಗಿ
ನಾವು ನ್ಯಾಯವಾಗಿ ಇದ್ದೀವಿ.
ಸರಿ, ಹೋಗ್ಸ, ಅಲ್ಲಿ ಹೋಗ್ಸ, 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 ಹೋಗ್ಸ.
ಏ ಅವೆಲ್ಲ ಮೂಕ್ ಪ್ರಾಣಿಗಳು ಸರಿ, ನಾನು ಮೂಕ್ ಪ್ರಾಣಿಗಳು ಸರಿ.
ಯಾವನಾರ ತಲೆ ಕೆಟ್ಟವ್ರ ಅಂದಾರ. ಏ ಅಲ್ರಿ, ಏ ಅವ್ ಕುರಿ ನೀರು ಕುಡ್ದು ಹೋಗ್ತಾವ, ಮಣ್ಣು ಬಿಡ್ಲನ ಉಳ್ಕ್ಯಾದ್ದು ಬೇರೆ ಆದ್ರೆ ಎಡವಟ್ಟ ಅಂತ ನೋಡ. ಆಮೇಲೆ ನಿಮ್ಮ ನಾಲ್ಕು ಮಂದಿ ತಲೆ ಹೊಡೆದು ಹೋಗ್ತಾವ ತಮ್ಮ.
ಅವು ತೆಗೀರಿ ತೆಗೀರಿ ತೆಗೀರಿ, ಕೇಳ್ರಿ ಅವೆಲ್ಲ ಕೇಳ್ರಿ.
ಏ ಹೊಡೀರಿ, ಏ ಹುಡುಗ, ಏ ಹೊಡಿಯ ನೀನು.
ಏ ಹೋಗ್ರಿ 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 ಹೋಗ್ರಿ. ಹಾಂ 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 ಹೇಳಿ ಹೇಳಿ. ಹೇಳಿ. ಅವು ಬಿಚ್ಚರಿ ಬಿಚ್ಚರಿ ಬಿಚ್ಚರಿ. ಬಿಚ್ಚು ಬಿಚ್ಚು.
ಈಗ ಹಾಕ್ರಿ, ನಾವು ಈಗ ಹಾಕ್ಬೇಕು.
ರೌಂಡ್ ಹಾಕತ್ತ ನೋಡ್ರಿ, ಒಳಗೆ ಅವನ.
ಇರ್ಲಾಳ ಅವು. ಇರ್ಲಾಳ, ಈಗ ಯಾಕೆ ಇದು ಮಾಡ್ತೀರಿ? ಆತಂಕ ಪಡಬೇಡ್ರಿ.
ಕೆರೆ ಒತ್ತುವರಿ ಮಾಡುವ ಬೋಲ್ಡಾಟ ಕಂಪನಿಗೆ ಧಿಕ್ಕಾರ. ಕೆರೆ ಒತ್ತುವರಿ ಮಾಡಿರುವ ಬೋಲ್ಡಾಟ ಕಂಪನಿಗೆ ಹೇಳಿ ಧಿಕ್ಕಾರ. ದನ ಕುರಿ ಕುಡಿಯುತ್ತಿರುವ ನೀರನ್ನು ಕೆರೆ ಒತ್ತುವರಿ ಮಾಡಿರುವ ಬೋಲ್ಡಾಟ ಕಂಪನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಂಪನಿಯ ವಿಸ್ತರಣೆ ಬೇಡವ ಬೇಡ, ಬೇಡವ ಬೇಡ. ಜನ ಜಾನುವಾರುಗೆ ಕೆರೆಯನ್ನು ಮುಕ್ತಗೊಳಿಸಿ, ಮುಕ್ತಗೊಳಿಸಿ.
ಕಡೆ ಬರ್ರಿ.
ಸಾರ್ವಜನಿಕ ಕೆರೆಯನ್ನು ನುಂಗಿದ ಬೋಲ್ಡಾಟ ಕಂಪನಿಗೆ ಧಿಕ್ಕಾರ. ಸಾರ್ವಜನಿಕ ಕೆರೆಯನ್ನು ನುಂಗಿದ ಬೋಲ್ಡಾಟ ಕಂಪನಿಗೆ ಧಿಕ್ಕಾರ. ಜನ ಜಾನುವಾರು ಕುಡಿಯುವ ನೀರು ಕೆರೆಯನ್ನು ಒತ್ತು ಮಾಡಿರುವ ಬೋಲ್ಡಾಟ ಕಂಪನಿಗೆ ಧಿಕ್ಕಾರ. ಬಿಎಸ್ಎಲ್ ತೊಲಗಲೇಬೇಕು. ಬಿಎಸ್ಎಲ್ ವಿಸ್ತರಣೆ ಬೇಡ ಬೇಡ. ಜನ ಜಾನುವಾರು ಕುಡಿಯುವ ನೀರು ಕೆರೆಯನ್ನು ನುಂಗಿದ ಬೋಲ್ಡಾಟ ಕಂಪನಿಗೆ ಧಿಕ್ಕಾರ. ಬೋಲ್ಡಾಟ ಕಂಪನಿ ಹಟಾವೋ, ಬೋಲ್ಡಾಟ ಕಂಪನಿ ಹಟಾವೋ.
ಕೊಪ್ಪಳ ಬಚಾವೋ.
ಜನ ಜಾನುವಾರು ಕುಡಿಯುವ ನೀರನ್ನು ಕೆರೆಯನ್ನು ನುಂಗಿದ ಬೋಲ್ಡಾಟ ಕಂಪನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೊಪ್ಪಳಕ್ಕೆ ಬೋಲ್ಡಾಟ ಕಂಪನಿ ಬೇಡ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಜಾನುವಾರು ಕುಡಿಯುವ ನೀರು ಕೆರೆಯನ್ನು ನುಂಗಿದ ಬೋಲ್ಡಾಟ ಕಂಪನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜನ ಜಾನುವಾರು ಕುಡಿಯುವ ನೀರನ್ನು ಬೋಲ್ಡಾಟ ಕಂಪನಿ ಕೆರೆಯನ್ನು ನುಂಗಿದ.
ತೊಲಗಿಸಿ. ಬಸಾಪುರ ಕೆರೆ ನುಂಗಿದ ಕಂಪನಿ, ಬಲ್ಡೋಟ ಕಂಪನಿಯನ್ನು ತೊಲಗಿಸಿ. ಬಲ್ಡೋಟ ಬಿಎಸ್ ಕಂಪನಿಯನ್ನು ಒತ್ತಾಡಿಸೋಣ. ಬಸಾಪುರ ಕೆರೆಯನ್ನು ನುಂಗಿದ ಬಲ್ಡೋಟ ಕಂಪನಿಯನ್ನು ಒತ್ತಾಡಿಸೋಣ. ಬಸಾಪುರ ಸಾರ್ವಜನಿಕರ ಕೆರೆ ನುಂಗಿದ ಕಂಪನಿಯನ್ನು ಒತ್ತಾಡಿಸೋಣ. ಬಿಎಸ್ ಕಂಪನಿಯ ನಿಮಗೆ ಎತ್ತರ. ಬಲ್ಡೋಟ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.